ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ನಾನು ನಿಮ್ಗೆ ಒಂದು ಬ್ಲೌಸು ಕಟ್ ಮಾಡೋದು ಹೇಳಿದ್ದೆ. ಯಾವ ರೀತಿ ಅಂದ್ರೆ, ಒಂದು ಬ್ಲೌಸ್ನ ಹೊಲಿಗೆ ಬಿಚ್ಚಿ ಇಟ್ಕೊಂಡು ಐರನ್ ಮಾಡಿ ನಾನು ಕಟ್ ಮಾಡಿ ಆ ಥರ ಸ್ಟಿಚ್ ಮಾಡ್ತೀನಿ ಅಂತ. ಆದರೆ ಯಾರಿಗಾರು ಡೌಟ್ ಬಂದಿರ್ಬೋದು, ಅದು ಯಾವ ರೀತಿ ಬರುತ್ತೆ ಏನಂತ. ಈಗ ನಾನು ಅದೇ ಥರ ಹೊಲ್ದೀನಿ, ಎಲ್ಲಿ ಏನು ಹೆಚ್ಚು ಕಡಿಮೆ ಬಂದಿಲ್ಲ ನೋಡ್ರಿ. ಇಲ್ಲಿ ಈಗ ಲಾಸ್ಟ್ ಇದು ಫೈನಲ್ಲು. ನಾನಿನ್ನೂ ಜೋಡ್ಸೀನಿ ಅಷ್ಟೇ, ಕಟ್ ಮಾಡಿಲ್ಲ. ಎಲ್ಲ ಕಡೆನೂ ಆಗ ನೀಟಾಗಿಯೇ ಬರುತ್ತೆ. ಯಾರಿಗೆಲ್ಲ ಕನ್ಫ್ಯೂಸ್ ಐತಿ ಅವರಿಗೆ ಕ್ಲಿಯರ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡತ್ತಿದ್ದು. ಆಗ ಕರೆಕ್ಟು ಹೊಲಿಗೆ ಮೇಲೆ ಹೊಲಿಗೆ ಹಾಕೊಂಡಂಗೆ ಅನ್ಸುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಈಗ ನೋಡ್ರಿ, ಎರಡು ಕಡೆನೂ ಆಗ ಸೇಮ್, ಎಲ್ಲಿ ಏನು ಬಂದಿಲ್ಲ ಪ್ರಾಬ್ಲಮ್ಮು. ಇನ್ನು ಸ್ಲೀವ್ಸ್ ನೋಡ್ರಿ, ನಾನು ಸೇಮು ಒಂದು ಬಟ್ಟೆ ಮೇಲೆ ಒಂದಿಟ್ಟು ಹೊಲ್ದಿರೋದಷ್ಟೇ. ಈಗ ಸ್ಲೀವ್ಸು ನಾನು ಯಾವುದು ಟೇಪ್ ಮೆಜರ್ಮೆಂಟ್ ತೊಗೊಂಡು ಹೊಲ್ದಿಲ್ಲ. ಸ್ಲೀವ್ಸು ನನಗೆ ಎಷ್ಟು ಬೇಕು ಅಷ್ಟು ನೀಟಾಗೇ ಬಂದೈತಿ. ಯಾಕಂದರೆ ಇವಾಗ ಒಬ್ಬೊಬ್ರಿಗೆ ಕನ್ಫ್ಯೂಸ್ ಇರ್ಬೋದು ಏನಂತ, ಇವಾಗ ಅಳತೆ ತೊಗೊಳ್ದೆ ಕಟ್ ಮಾಡಿದ್ವಿ ಅಂದ್ರೆ ನೀಟಾಗಿ ಬರುತ್ತೋ ಇಲ್ಲೋ ಅಂಥೇಳಿ. ಆಗ ಎಲ್ಲಿ ಏನು ಆಗ ಜಾಯಿಂಟ್ ಸಕ ನೀಟಾಗನೇ ಈಗ ಎರಡೂ ಸೇರೆ ಜಾಯಿಂಟ್ ಆಗೈತೆ ನೋಡ್ರಿ ಇಲ್ಲಿ. ಈಗ ಈ ಕಡೆನೂ ನೋಡ್ರಿ, ಆಗ ಜಾಯಿಂಟು ಎಷ್ಟು ನೀಟಾಗಿ ಪರ್ಫೆಕ್ಟ್ ಟೈಲರ್ ಥರನೇ ಬಂದೈತಿ. ಆದರೆ ನಾನು ಹೊಲಿಗೆ ಕ್ಲಾಸೇ ಕಲ್ತಿಲ್ಲ, ಅದಕ್ಕೆ ನಿಮಗೂ ಉಪಯೋಗ ಆಗಲಿ ಅಂತ ಹೇಳಿದ್ದು. ಆಗ ನೋಡಿ, ಎರಡು ಜಾಯಿಂಟು ಸೇಮ್ ಬಂದೈತಿ. ಇನ್ನು ಇಲ್ಲಿ ನೋಡ್ರಿ, ಏನು ಹೆಚ್ಚು ಕಡಿಮೆ ಅಂತ ಬಂದಿಲ್ಲ, ನೀಟಾಗನೇ ಬಂದೈತಿ. ನನ್ನ ಬ್ಲೌಸ್ ಫಿನಿಶ್ ಆಯ್ತು ಇವತ್ತು. ಅದಕ್ಕೆ ನಿಮಗೆ ಯಾಕಂದ್ರೆ ಕನ್ಫ್ಯೂಸ್ ಇರುತ್ತಲ್ಲ, ಅಳತೆ ತೊಗೊಳ್ಳದೆ ಹೊಲಿದ್ರೆ ಹೆಂಗೆ ಇರುತ್ತಾ ಅಂಥೇಳಿ. ಆಗ ಇಲ್ಲಿ ನೋಡ್ರಿ, ಎಷ್ಟು ನೀಟಾಗನೇ ಬಂದೈತಿ. ಹೆಚ್ಚಳತಿ ಬಟ್ಟೆ ಇರೋದು ಕಟ್ ಮಾಡ್ತೀನಿ ನೋಡ್ರಿ. ಎಲ್ಲಿ ಜಾಸ್ತಿ ವೇಸ್ಟ್ ಅನ್ನೋದು ಏನೂ ಬಂದಿರಲ್ಲ, ಯಾಕಂದ್ರೆ ನಾವು ಹೆಚ್ಚೆಚ್ಚಿ ಬಟ್ಟೆ ತೊಗೊಂಡಿರಂಗಿಲ್ಲ, ಸೇಮ್ ಅಳತೆ ಇರೋ ಬಟ್ಟೆ ಥರ ತೊಗೊಂಡಿರ್ತೀವಲ್ಲ, ಜಾಸ್ತಿ ಹೆಚ್ಚಿಗೂ ಬರೋದಿಲ್ಲ ನಮ್ಮದು. ಇಷ್ಟು ಬಿಟ್ಟರು ನಡೀತದ, ನಾನು ಹೆಚ್ಚಿಗೈತಿ ಅನ್ನೋದಕ್ಕೋಸ್ಕರ ಇಷ್ಟು ಕಟ್ ಮಾಡಿ ತೆಗೆಯತ್ತೀನಿ ಅಷ್ಟೇ.
ನೋಡ್ರಿ, ಈ ಕಡೆ ಇಷ್ಟು ಬಂದಿದ್ದು ಇಷ್ಟೇ ಇಷ್ಟು ವೇಸ್ಟ್ ಬಟ್ಟೆ. ಈ ಕಡೆನ ಯಾಕಂದ್ರೆ ನಾವು ಹೆಚ್ಚಿಗೆ ಅಳತೆಯಿಂದ ಕಟ್ ಮಾಡ್ಕೊಂಡಿರಲ್ಲ, ಕರೆಕ್ಟ್ ಮೆಜರ್ಮೆಂಟಿಂದನೇ ಕಟ್ ಮಾಡ್ದಂಗೆ ಆಗಿರ್ತೈತಿ. ಹಾಗಾಗಿ ಜಾಸ್ತಿ ನಮಗೆ ವೇಸ್ಟ್ನು ಬಟ್ಟೆ ಉಳ್ದಿರಲ್ಲ. ಅಂದರೆ ಇವಾಗ ಅಳತೆ ತೊಗೊಂಡು ಕಟ್ ಮಾಡೋರು ಹೆಚ್ಚು ಕಡಿಮೆಯಾಗಿ ಬಟ್ಟೆನ ತೊಗೊಂಡಿರ್ತಾರೆ ಅವರು. ನಮ್ಮದು ಅದು ಒಂದು ಕೆಲಸ ಕಡಿಮೆ ಅನ್ಬೋದು. ಆದರೆ ಯಾವುದೇ ಕೆಲಸ ಮಾಡಲಿ ಇಂಟ್ರೆಸ್ಟಿಂದ ಮಾಡಿದರೆ ಯಾವುದಾದ್ರೂ ಬರುತ್ತೆ ಅನ್ನೋಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ಯಾಕಂದ್ರೆ ಅಳತೆ ತೊಗೊಳ್ಳದೆ ಹೆಂಗೆ ಬ್ಲೌಸ್ ಕಟ್ ಮಾಡ್ಬೋದು ಅಂತ ಕನ್ಫ್ಯೂಸ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಕ್ಲಿಯಾರಿಟಿ ಕೊಟ್ಟೆ ಅಷ್ಟೇ. ನೋಡಿರಿ, ಎರಡು ಬ್ಲೌಸಿಂದ ಲಾಸ್ಟ್ ಜಾಯಿಂಟ್ ಮಾಡಿಂದ ಬಂದಿರೋದು ಇಷ್ಟೇ ಇಷ್ಟು ವೇಸ್ಟ್ ಬಟ್ಟೆ. ನೋಡಿರಿ, ಪರ್ಫೆಕ್ಟ್ ಟೈಲರ್ಗೂ ಹೆಂಗೆ ಮೂರು ಹೊಲಿಗೆ ಬಂದಿರ್ತಾವೆ ಸೇಮ್ ಅದೇ ಥರನೇ ಹೊಲಿಗೆ ಬಂದೈತಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you. ನಾನು ನೋಡಿರಿ, ಕಾಜಿ ಪಟ್ಟಿನೂ ನಾನು ಅದೇ ಇದರಿಂದನೇ ಮಾಡ್ಕೊಂಡೀನಿ. ಮಷಿನ್ ಮೇಲೆ ಕಾಜಿ ಪಟ್ಟಿನೂ ನೀಟಾಗಿ ಬಂದೈತಿ. ಇನ್ನಿಲ್ಲಿ ಕ್ರಾಸ್ ಬೆಲ್ಟು ಕ್ರಾಸ್ ಬೆಲ್ಟು ನೀಟಾಗಿಯೇ ಬಂದೈತಿ. ಈ ಕಡೆ ಒಂದು ಇದು ಉಕ್ಕಿನ ಪಟ್ಟಿ, ಆಗ ಉಕ್ಕಿನ ಪಟ್ಟಿ ಬ್ಯಾಕ್ ಕೊಳ್ಳು. ಬ್ಯಾಕ್ ಡಿಸೈನು ಡೀಪಾಗಿ ರೌಂಡ್ ಕೊಳ್ಳಿಟ್ಟಿದ್ದೆ ಅಷ್ಟೇ ನಾನು. ನೋಡ್ರಿ ಎಷ್ಟು ನೀಟಾಗಿ ಬಂದೈತಿ. ಆಗ ಎಲ್ಲಿ ಏನು ಪ್ರಾಬ್ಲಮ್ ಅನ್ನಂಗಿಲ್ಲ. ಆದ್ರೆ ಇನ್ನೊಂದು ಏನಂದ್ರೆ ಕಲಿಯೋರು ಏನಿರ್ತೀರಿ, ಹಳೆ ಬಟ್ಟೆಯಿಂದ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಮಾಡೋಕ್ಕೆ ಹೋಗ್ಬೇಡ್ರಿ. ಅದು ಹಳೆ ಬಟ್ಟೆ ಅಂದ್ರೆ ನಮಗೂ ಹೊಲಿಯೋದು ಇಂಟ್ರೆಸ್ಟ್ ಇರಂಗಿಲ್ಲ. ಹೊಸ ಬಟ್ಟೆಯಿಂದ ಅಂದ್ರೆ ಎಲ್ಲಿ ಕೆಡುತ್ತೋ ಏನೋ ಅನ್ನೋದಕ್ಕೆ ಇದಕ್ಕೆ ನೀಟಾಗಿ ನಿಧಾನಾಗಿ ನೋಡಿಕೊಂಡು ನಾವು ಸ್ಟಿಚ್ ಮಾಡ್ಬೋದು. ಯಾರೆಲ್ಲ ಹೊಸದಾಗಿ ನೀವು ಕಟ್ಟೆ ಮಾಡಿರಿ ಹೊಲಿದ್ರು ಸರಿ, ಹೆಂಗೋ ಒಂದು ಟ್ವೆಂಟಿ ರುಪೀಸ್ ಕೊಟ್ರೆಲ್ಲ ಒಂದು ಬ್ಲೌಸ್ ಪೀಸ್ ಬರುತ್ತಾ, ಆ ಬ್ಲೌಸ್ ಪೀಸಿಂದ ತೊಗೊಂಡು ನೀಟಾಗಿ ನೀಟಾಗಿ ತೊಗೊಂಡು ಕಟ್ ಮಾಡಿ ಹೊಲೀರಿ. ಯಾಕಂದ್ರೆ ಹಳೆ ಬಟ್ಟೆ ಅಂದ ತಕ್ಷಣ ಸ್ವಲ್ಪ ಸಿಂಕ್ ಆಗಿರ್ತೈತಿ, ಅದಕ್ಕೆ ಏನಾಗಿರ್ತೈತಿ ಇವಾಗ ಹೊಸ ಬಟ್ಟೆ ಅಂದ್ರೆ ನೀಟಾಗಿ ನಿಮಗೆ ಕಟ್ ಮಾಡ್ಕೊಳಕ್ಕೆ ಈಸಿಯಾಗಿ ಮತ್ತು ಸ್ವಲ್ಪ ಕಾಟನ್ ಥರ ಬ್ಲೌಸ್ ಪೀಸ್ ತೊಗೊಂಡು ನೀವು ಕಟ್ ಮಾಡೋದ್ರಿಂದ ನೀವು ಹೊಲಿಗೆ ಹಾಕಿದಾಗೂ ನೀಟಾಗಿ ಬರುತ್ತೆ. ಮತ್ತು ಇನ್ನೊಂದು ಬಟ್ಟೆ ಸ್ವಲ್ಪ ಸ್ಟಿಫ್ ಆಗಿರ್ತೈತಿ. ಪ್ರಾಕ್ಟೀಸ್ ಮಾಡೋರು ನೀಟಾಗಿ ನಿಧಾನಾಗ ಹೊಸ ಬಟ್ಟೆಯಿಂದನೇ ಪ್ರಾಕ್ಟೀಸ್ ಮಾಡಿರಿ. ಮತ್ತು ಸೀಸರು ಅಷ್ಟೇ ಸ್ವಲ್ಪ ಶಾರ್ಪ್ ಇರೋದೇ ತೊಗೊಳ್ರಿ, ಯಾಕಂದ್ರೆ ಮಧ್ಯೆ ಮಧ್ಯೆ ಕಚ್ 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 ಅಂತ ಆಯಿತು ಅಂದ್ರೆ ಕಟ್ ಮಾಡೋ ಇಂಟ್ರೆಸ್ಟ್ ಹೋಗುತ್ತೆ. ಅದಕ್ಕೆ ನೀಟಾಗಿ ತೊಗೊಂಡು ಶಾರ್ಪ್ ಇರೋದು ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಂಡ್ರಿ ಅಂದ್ರೆ ಒಂದೆರಡು ಕೆಟ್ಟರೆ ಒಂದೆರಡು ಬ್ಲೌಸ್ ಕೆಟ್ಟಿರುತ್ತೆ ಅಷ್ಟೇ. ಆದ್ರೆ ನಾನು ಹೇಳಿರೋ ಥರ ಮಾಡೋದ್ರಿಂದ ಖಂಡಿತವಾಗಿಯೂ ಕೆಡಂಗಿಲ್ಲ. ಈಗ ನಾನು ನಿಮ್ಗೆ ಉದಾಹರಣೆ ಸಹಿತನ ತೋರಿಸೀನಿ. ಯಾಕಂದ್ರೆ ಈಗ ನಾನು ಆಲ್ರೆಡಿ ಹಿಂದಿನ ವೀಡಿಯೋದೊಳಗೆ ಹೆಂಗೆ ಕಟ್ ಮಾಡಬೇಕು ಅಂತ ನಾನು ಅಳತೆ ಇಟ್ಟ ಕಟ್ ಮಾಡಿ ತೋರಿಸಿದ್ದೆ. ಇವಾಗ ನಾನು ಹೊಲಿದು, ಯಾಕಂದ್ರೆ ಎಲ್ರಿಗೂ ಕನ್ಫ್ಯೂಸ್ ಇರೋದೆ ಹೆಂಗೆ ಅದು ಮೆಜರ್ಮೆಂಟ್ ಇರದೆ ತೊಗೊಂಡು ಹೆಂಗೆ ಕಟ್ ಮಾಡಬೇಕು, ಅದ್ರ ಮೇಲೇ ಹೊಲಿಗೆ ಬರುತ್ತೋ ಏನೋ ಅಂತ. ನಾನು ಇವಾಗ ಅದೇ ಥರ ಕಟ್ ಮಾಡಿ ಬ್ಲೌಸು ಹೊಲ್ದಿರೋದು. ನೀವು ಒಂದು ಸಲ ಟ್ರೈ ಮಾಡಿರಿ. ಇವಾಗ ನಾನು ಇದಕ್ಕಿನ್ನೂ ಡೋರಿ ಮಾಡಬೇಕು. ಡೋರಿ ಮಾಡಿಂದ ಲಾಸ್ಟ್ ಫಿನಿಶಿಂಗ್ ನಿಮಗೆ ಬೆಲ್ ಮಾಡಿಂದು ಯಾವ ರೀತಿ ಬರುತ್ತಂತ ತೋರಿಸ್ತೀನಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.